ನಮಸ್ತೆ ವೀಕ್ಷಕರೇ, ಜಗತ್ತು ಮೆಚ್ಚಿಸುವ ಹಾಗೆ ಬದುಕುವ ಅವಶ್ಯಕತೆ ಬೇಡ, ದೇವರು ಮೆಚ್ಚುವಂತೆ ಬದುಕಿದರೆ ಸಾಕು. ಜೀವನದಲ್ಲಿ ನಮಗೆ ಅರ್ಥ ಮಾಡಿಸುವವರೇ ಸಿಗುತ್ತಾರೆ ಹೊರತು ನಮ್ಮನ್ನು ಅರ್ಥ ಮಾಡಿಕೊಳ್ಳುವವರು ಸಿಗುವುದು ತುಂಬಾ ಕಡಿಮೆ. ಸುಖ ಇರಲಿ ಬಿಡಲಿ, ಕಷ್ಟ ಬರಲಿ ಹೋಗಲಿ, ಅವಕಾಶ ಸಿಗಲಿ ಸಿಗದೇ ಇರಲಿ, ಗೊಂದಲ ಇರಲಿ ಇಲ್ಲದಿರಲಿ, ಯಾವಾಗಲೂ ಒಳ್ಳೆಯದನ್ನೇ ಯೋಚಿಸಬೇಕು, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸಬೇಕು. ಯಾರಿಗೆ ಬದುಕುವುದಕ್ಕೆ ಬರುವುದು ಅವರು ಯಾವುದೇ ಸೌಲಭ್ಯವಿಲ್ಲದಿದ್ದರೂ ಸಂತೋಷವಾಗಿರುತ್ತಾರೆ. ಯಾರಿಗೆ ಬದುಕಲು ಬರುವುದಿಲ್ಲವೋ ಅವರು ಎಲ್ಲ ಸೌಲಭ್ಯವಿದ್ದರೂ ದುಃಖ ಪಡುತ್ತಾರೆ. ಜೀವನ ಎನ್ನುವುದು ಮ್ಯೂಸಿಕ್ ಪ್ಲೇಯರ್ ಅಲ್ಲ, ನಿಮಗಿಷ್ಟ ಬಂದ ಹಾಡುಗಳನ್ನು ಕೇಳಲು. ಜೀವನ ಎನ್ನುವುದು ರೇಡಿಯೋ ಇದ್ದ ಹಾಗೆ, ಅದರಲ್ಲಿ ಏನು ಬರುವುದೋ ಅದನ್ನು ಕೇಳಿ ಸಂತೋಷ ಪಡಬೇಕು. ನೀರಿನಲ್ಲಿ ಸ್ನಾನ ಮಾಡಿದರೆ ಬಟ್ಟೆ ಬದಲಿಸಬಹುದು, ಅದೇ ಬೆವರಿನಲ್ಲಿ ಸ್ನಾನ ಮಾಡಿದರೆ ಇತಿಹಾಸವನ್ನೇ ಬದಲಿಸಬಹುದು. ನೋವಿನಲ್ಲಿದ್ದಾಗ ಕಣ್ಣೀರೊರೆಸುವ ಸ್ನೇಹ, ದುಃಖದಲ್ಲಿದ್ದಾಗ ನಗಿಸುವ ಪ್ರೀತಿ, ಆಪತ್ತಿನಲ್ಲಿದ್ದಾಗ ಕೈ ಹಿಡಿಯುವ ಸಂಬಂಧ, ಇದಿಷ್ಟು ಜೊತೆಯಲ್ಲಿದ್ದರೆ ಸಾಕು. Life is beautiful. ಯಾರಾದರೂ ನಿಮ್ಮ ಬಳಿ ಬಂದು ತನ್ನ ಸಮಸ್ಯೆಯನ್ನು ವ್ಯಕ್ತಪಡಿಸುತ್ತಿದ್ದಾರೆಂದರೆ ದೇವರಲ್ಲಿರುವಂತಹ ಪೂರ್ಣ ವಿಶ್ವಾಸ ಅವರಿಗೆ ನಿಮ್ಮ ಮೇಲೆ ಇದೆ ಎಂದು ಅರ್ಥ. ಆ ವಿಶ್ವಾಸಕ್ಕೆ ಸೂಕ್ತ ಮೌಲ್ಯ ಕೊಡಿ. ಹೋಟೆಲ್ನಲ್ಲಿ ಊಟ ತಿನ್ನೋಕೆ ಹಣ ಬೇಕು, ಅಮ್ಮನ ಕೈ ತುತ್ತು ತಿನ್ನಕ್ಕೆ ಋಣ ಬೇಕು. ಆರೋಗ್ಯ ಕಳೆದುಕೊಂಡಾಗಲೇ ಹಣವೇ ಮುಖ್ಯವಲ್ಲ ಎಂದು ಅರಿವಾಗುವುದು. ಅಂದವು ಮಾಸಿದಾಗಲೇ ಯೌವನ ಶಾಶ್ವತವಲ್ಲ ಎಂದು ತಿಳಿಯುವುದು. ಒಂಟಿತನ ಕಾಡದಾಗಲೇ ಸಂಬಂಧಗಳ ಮೌಲ್ಯ ಗೊತ್ತಾಗುವುದು. ಸಮಸ್ಯೆಗಳು ಹರಡಿಕೊಂಡಾಗಲೇ ಸುತ್ತಲಿರುವವರ ಮುಖವಾಡ ಕಳಚಿಕೊಳ್ಳುವುದು. ಜೀವನವೇ ಶಾಶ್ವತವಲ್ಲ ಎಂದು ತಿಳಿದುಕೊಂಡಾಗಲೇ ಅಹಂ ಮರೆಯಾಗಿ ಸರಳತನವು ಮೂಡುವುದು. ನಿನ್ನ ನಂಬಿದವರನ್ನು ಎಂದಿಗೂ ಮೋಸ ಮಾಡಬೇಡ, ಸಹಾಯ ಮಾಡಿದವರನ್ನು ಮರೆಯಬೇಡ, ಮನೆ ಬಾಗಿಲಿಗೆ ಬಂದವರನ್ನ ಅವಮಾನ ಮಾಡಬೇಡಿ. ಸೇವೆ ಎಲ್ಲರಿಗೂ ಮಾಡಿ, ಆದರೆ ಪ್ರತಿಫಲ ಯಾರಲ್ಲೂ ಬಯಸಬೇಡಿ. ಏಕೆಂದರೆ ಸೇವೆಯ ಪ್ರತಿಫಲ ನೀಡುವವರು ಭಗವಂತನೇ ವಿನಃ ಮನುಷ್ಯನಲ್ಲ.
ಭಗವಂತನ ಬರವಣಿಗೆ ಅಂದವಾಗಿದ್ದರೆ ಬದುಕಿನ ಮೆರವಣಿಗೆ ಚಂದವಾಗಿರುತ್ತದೆ. ಎಲ್ಲವೂ ಕಾಲದ ಆಟ. ಎಷ್ಟೇ ಪ್ಲ್ಯಾನ್ ಮಾಡಿದರೂ ಕೂಡ ಸಮಯ ಬಯಸಿದ್ದೇ ಇಲ್ಲಿ ನಡೆಯೋದು. ನಮ್ಮ ಜೀವನದ ಬಗ್ಗೆ ಬೇರೆಯವರನ್ನು ದೂಷಿಸುವ ಬದಲು ಅದರ ಜವಾಬ್ದಾರಿಯನ್ನು ನೀವೇ ನಿಭಾಯಿಸಿ. ಬೆಳವಣಿಗೆಗೆ ಅದೇ ರಹದಾರಿ. ಉತ್ತಮ ಸಮಯಕ್ಕಾಗಿ ಕಾಯೋದಕ್ಕಿಂತ ಸಮಯವನ್ನು ಉತ್ತಮವಾಗಿ ಉಪಯೋಗಿಸಿಕೊಳ್ಳೋಣ. ಏಕೆಂದರೆ ಸಮಯ ಎಂದೂ ಯಾರಿಗೂ ಭೇದ ಭಾವ ತೋರುವುದಿಲ್ಲ. ನೀವು ಇನ್ನೊಬ್ಬರಲ್ಲಿ ಏನು ಒಳ್ಳೆಯದನ್ನು ಕಾಣುತ್ತೀರೋ ಅದು ನಿಮ್ಮ ಮನಸ್ಸಿನ ಒಳ್ಳೆಯತನವನ್ನು ಪ್ರತಿಬಿಂಬಿಸುತ್ತದೆ. ಓಕೆ ಸ್ನೇಹಿತರೆ, ಮತ್ತೊಂದು ವಿಡಿಯೋನಲ್ಲಿ ಸಿಗೋಣ. ನಮಸ್ತೆ.